Best paper, news paper ಒಂದು ಸೆಲೆಕ್ಟ್ ಮಾಡ್ರಿ. ವಿಜಯ ಕರ್ನಾಟಕ ಬೇಕಾ, ವಿಜಯವಾಣಿ ಬೇಕಾ, ಪ್ರಜಾವಾಣಿ ಬೇಕಾ? ಭಾಳ ಜನ ಕಾಂಪಿಟೇಟಿವ್ ಎಕ್ಸಾಮ್ನವ್ರು ಸಜೆಸ್ಟ್ ಮಾಡೋದು ಪ್ರಜಾವಾಣಿ. ವೈ ಪ್ರಜಾವಾಣಿ ಹೇಳ್ತಾರೆ ಅಂದರೆ ಅದ್ರಲ್ಲಿ ಏನೋ ವಿಶೇಷ ಇದೆ ಅಂತಲ್ಲ. ಮೊನ್ನೆ ನಮ್ಮ ಹುಡುಗ ಕರೆಂಟ್ ಅಫೇರ್ಸಲ್ಲಿ ಒಂದು ಪ್ರಶ್ನೆ ಕೇಳ್ಬಿಟ್ಟಿದ್ದಾರೆ, ನಂಬ್ತಿರೋ ಬಿಡ್ತಿರೋ, ಇತ್ತೀಚೆಗೆ ಯಾವ ನಟಿ ಸತ್ತು ಹೋದಳು ಅಂತ. ಆವಾಗ ಉತ್ತರ ಏನು? ಪೂನಂ ಪಾಂಡೆ ಅಂತ. ಪೂನಂ ಪಾಂಡೆ ಅನ್ನೋ ಯಾರೋ ಹುಡುಗಿ ಸುಳ್ಳು ಸುಳ್ಳೆ ನಾನು ಸತ್ತೋಗಿದ್ದೀನಿ ಅಂತ ಟ್ವೀಟ್ ಮಾಡಿಬಿಟ್ಟಿದ್ದಾಳೆ. ಅವಳು ಮ್ಯಾನೇಜರ್ ಮಾಡ್ತಾನೆ, ಇವಳು ಸತ್ತೋಗಿದ್ದಾಳೆ ಅಂತ. ಆಮೇಲೆ ಹೇಳ್ತಾಳೆ, ನಾನು ಆ ಕಾಯಿಲೆ ಜಾಗೃತಿ ಮೂಡ್ಸೋಕ್ಕಾಗಿ ಹೆಂಗೆ ಮಾಡಿದೆ, ನಾನು ಸತ್ತೇ ಹೋಗಿಲ್ಲ ಅಂತ. ಈ TV channel ಕೆಲವು ಫಾಸ್ಟ್ ನ್ಯೂಸ್ ಪೇಪರ್ಗಳು ಹೆಂಗೆ ಅಂದರೆ, ಏನು ನ್ಯೂಸ್ ಬರುತ್ತೋ ಟಕ್ ಅಂತ ಪ್ರಿಂಟ್ ಮಾಡ್ತಾರೆ. ಆ ಪ್ರಜಾವಾಣಿ, ದ ಹಿಂದೂ ಇವರೆಲ್ಲ ಅದು ನಿಜನ ಸುಳ್ಳು ಅಧಿಕೃತವಾಗಿ ಅವ್ರು ಹೇಳೋವರೆಗೂ ಪ್ರಿಂಟ್ ಮಾಡಲ್ಲ. ಅವ್ರಿಗೆ ಬ್ರೇಕಿಂಗ್ ನ್ಯೂಸ್ ಅರ್ಜೆಂಟ್ ಇಲ್ಲ. ಸೊ ಪ್ರಜಾವಾಣಿ ನಂಬರ್ 1 ಪೇಪರ್ ಅಲ್ಲ. ಯಾಕೆ ಅಂದರೆ ಬ್ರೇಕಿಂಗ್ ನ್ಯೂಸ್ ಕೊಡಲ್ಲ ಅವರು. ನೀವು ಬ್ರೇಕಿಂಗ್ ನ್ಯೂಸ್ ಬೇಕಾಗಿಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರಿಗೆ ಬ್ರೇಕಿಂಗ್ ನ್ಯೂಸ್ ಬೇಡ, ಪರ್ಫೆಕ್ಟ್ ನ್ಯೂಸ್ ಬೇಕು. ಸೊ ಪ್ರಜಾವಾಣಿ, ಹಿಂದೂ, ವಿಜಯ ಕರ್ನಾಟಕ, ವಿಜಯವಾಣಿ ತಪ್ಪು ಅಂತಲ್ಲ. ನೀವು ಎನಿ ಒನ್ ನ್ಯೂಸ್ ಪೇಪರ್ ಪರ್ಫೆಕ್ಟಾಗಿ ಓದ್ರಿ. ಅವ ನಿಮ್ಮ ಫ್ರೆಂಡ್ ಹೇಳ್ತಾನೆ, ಏ ನೀನು ಅದು ವಿಜಯ ಕರ್ನಾಟಕ ಓದ್ಯಲ್ಲ, ಪ್ರಜಾವಾಣಿಯಲ್ಲಿ ಬಂದ ಸುದ್ದಿ ಅದ್ರಲ್ಲಿ ಬಂದಿಲ್ಲ ನೋಡು ಅಂತ ಹೇಳ್ತಾರೆ ಅಂತ ಇಟ್ಕೊಳ್ರಿ. ಬಂದಿಲ್ಲದೆ ಇರೋ ಸುದ್ದಿ ನೆಕ್ಸ್ಟ್ ಡೇ ಕವರ್ ಮಾಡೇ ಮಾಡ್ತಾರೆ. ನಿನ್ನೆ ಯಾವ್ದಾದ್ರು ಪೇಪರಲ್ಲಿ ಇದ್ದ ನ್ಯೂಸ್ ಇದ್ರಲ್ಲಿ ಬಂದಿಲ್ಲ ಅಂದರೆ ಇವ್ರು 100% ಆ ನ್ಯೂಸ್ ತಂದು ಹಾಕ್ತಾರೆ. ಬೇಕಾದ್ರೆ ಯಾವ್ದಾದ್ರು ನ್ಯೂಸ್ ಪೇಪರ್ ನೋಡ್ರಿ, ಎಲ್ಲ ಮ್ಯಾಟ್ರು 1 or 2 day ವ್ಯತ್ಯಾಸ ಆಗೋದು ಬಿಟ್ಟರೆ ಬಂದೇ ಬರುತ್ತೆ. ಹಂಗಾರೆ ಎಷ್ಟು ನ್ಯೂಸ್ ಪೇಪರ್? ಒಂದು. ಆದರೆ ನಿಮ್ಮ ರಾಯಚೂರು ಹುಡುಗರಿಗೆ ಒಂದು ಹೇಳಲ್ಲ ನಾನು, you should read 2 news paper. ಯಾಕೆ ಸರ್ ಅಂದರೆ ಪ್ರಾಬ್ಲಮ್ is English. English ಬರ್ತಾ ಇಲ್ಲ ನಿಮಗೆ. ಸರ್ ನಮ್ಮೂರು ಇಷ್ಟು ಹೇಳ್ತಿದ್ದಂಗೆ ಇವ್ರು ಹೇಳ್ತೀರಿ, ಸರ್ ನಮ್ಮೂರಿಗೆ ಪ್ರಜಾವಾಣಿನೂ ಬರಲ್ಲ, ಹಿಂದೂನೂ ಬರಲ್ಲ. ಎಷ್ಟು ಜನ ಕೈ ಎತ್ತಿ ನೋಡೋಣ. ಪೇಪರ್ ಓದಬೇಕು ಅಂತ ಆಸೆ ಇದೆ, ನಮ್ಮೂರಿಗೆ ಪ್ರಜಾವಾಣಿ ಬರಲ್ಲ, ಕೈ ಎತ್ತರಿ, ಮುಲಾಜಿಲ್ಲ, ಎಷ್ಟು ಜನಕ್ಕಿಲ್ಲ. ಹಿಂದೂ ರಾಯಚೂರು ಸಿಟಿಗೆ ಬರುತ್ತಾ? ಸಿಟಿಗೆ ಬರುತ್ತೆ I think, ಕೆಲವು ತಾಲೂಕಿಗೆ ಬರಲ್ಲ. ಯಾಕೆ ಹೇಳ್ತೀನಿ ಅಂದರೆ ನನ್ನ ಶಿಕಾರಿಪುರ ತಾಲೂಕ್ ಹೆಡ್ ಕ್ವಾರ್ಟರ್ಗೆ ಹಿಂದೂ ಪೇಪರ್ ಇವತ್ತೂ ಬರಲ್ಲ, ಈವನ್ ಟುಡೇ. ಮತ್ತು ಹಿಂದೂ ಓದ್ರಿ ಹೆಂಗೆ ಓದ್ತೀರಾ? ಸಿಂಪ್ಲಿ ಮೊಬೈಲಲ್ಲಿ ಇರೋ ಬರೋದೆಲ್ಲ ಯೂಸ್ ಮಾಡ್ತಿರಲ್ಲ. ರಾಹುಲ್ ಸರ್ ಅದೇ ಹೇಳಿದ್ದು, ಅನ್ಇನ್ಸ್ಟಾಲ್ ಇನ್ಸ್ಟಾಗ್ರಾಮ್, ಇನ್ಸ್ಟಾಗ್ರಾಮ್ ಕಿತ್ತೋಗಿರಿ, ಫೇಸ್ಬುಕ್ ಕಿತ್ತಾಕ್ರಿ, ಫೇಸ್ಬುಕ್ ಕಿತ್ತಾಕ್ರಿ, ಇನ್ಸ್ಟಾಗ್ರಾಮ್ ಕಿತ್ತಾಕ್ರಿ, ರೀಲ್ಸ್ಗಳು ಬರೋಂಥವೆಲ್ಲ ಕಿತ್ತಾಕ್ರಿ, ಅವು ಮೋಜೋ ಗೀಜೋ ಎಲ್ಲ ಅವೆಲ್ಲ ತೆಗೆದು ದ ಹಿಂದೂ ಅಂತ ನ್ಯೂಸ್ ಪೇಪರ್ ಹಾಕೊಳ್ರಿ. ಅವನು ಹೇಳ್ತಾನೆ 350 ರೂಪಾಯಿ ದುಡ್ಡು ಕೊಡು ಅಂತಾನೆ, 350. ನಿಮ್ಮ ಅಪ್ಪನ ಹತ್ರನೋ ಅಮ್ಮನ ಹತ್ರ ಇಸ್ಕೊಂಡು 350 ಪೇ ಮಾಡಿಬಿಟ್ರೆ 6 ತಿಂಗಳು ನ್ಯೂಸ್ ಪೇಪರ್ ಬರುತ್ತೆ ನಿಮಗೆ ಮೊಬೈಲಲ್ಲೇ.
ನಿಮ್ಮ ಮನೆಗೆ ಪೇಪರ್ ಬರೋದು 7 ಗಂಟೆ ಆಗ್ಬೋದು, ರಾತ್ರಿ 12 ಗಂಟೆಗೆ ಹೊಸ ನ್ಯೂಸ್ ಪೇಪರ್ ರೆಡಿ, ಮೊಬೈಲಲ್ಲಿ ರೆಡಿ ಇರುತ್ತೆ. ಪ್ರಜಾವಾಣಿ ಕೇವಲ 350 ರೂಪಾಯಿ ಕೊಟ್ಟರೆ 6 ತಿಂಗಳು ಕೊಡ್ತಾರೆ ಒರಿಜಿನಲ್ ಪ್ರಜಾವಾಣಿ. ನಿಮ್ಮ ಮೊಬೈಲಲ್ಲಿ ನೀವು ರೀಡ್ ಮಾಡ್ಬೋದು ನ್ಯೂಸ್ ಪೇಪರ್ನ. ನಾನು ನಮ್ಮ ಆಫೀಸಿನ ನ್ಯೂಸ್ ಪೇಪರ್ ತರಿಸಲ್ಲ, but here I have newspaper. This mobile no Instagram, no Facebook ಇಲ್ಲ ಇದರಲ್ಲಿ. ಸರ್ ಮತ್ತು ಇನ್ಸ್ಟಾಗ್ರಾಮಲ್ಲ ಸ್ಟಾರ್ ಇದ್ದೀರಲ್ಲ ಸರ್ ನೀವು, 4 ಲಕ್ಷ ಫಾಲೋವರ್ಸ್ ಇದ್ದಾರೆ ಅಂತೀರಿ. ಅದು ನಾನು ಮಾಡೋದೇ ಇಲ್ಲ, ಅದು ನೋಡ್ಕೊಳ್ಳೋಕ್ಕೆ ಬೇರೆ ಇರ್ತಾರೆ. ನೀವು ಅರ್ಧ ಹಾಳಾಗಿರೋದೇ ಹಂಗೆ ನೋಡ್ರಿ. ನರೇಂದ್ರ ಮೋದಿಯವರು ಟ್ವೀಟ್ ಮಾಡಿದರು, ಸಿದ್ದರಾಮಯ್ಯವರು ಟ್ವೀಟ್ ಮಾಡಿದರು. ಸಿದ್ದರಾಮಯ್ಯ ಟ್ವೀಟ್ ಮಾಡ್ತಾ ಇದ್ರೆ ಅಲ್ಲಿ ಮುಖ್ಯಮಂತ್ರಿ ಕೆಲಸ ಮಾಡೋರು ಯಾರು? ಯಾರು ಮಾಡಲ್ಲ. ಈವನ್ ವಿರಾಟ್ ಕೊಹ್ಲಿ ಕೂಡ ಮಾಡಲ್ಲ, ಅನುಷ್ಕಾನು ಮಾಡಲ್ಲ, ನಿಮ್ ಯಾರು ದರ್ಶನ್ ಅವರು ಮಾಡಲ್ಲ. ಅದಕ್ಕೊಂದು ಸೋಷಿಯಲ್ ಮೀಡಿಯಾ ಅಂತ ಇರುತ್ತೆ ಅವರಿಗೆ, ದುಡ್ಡು ಕೊಟ್ಟು ಇಟ್ಕೊಂಡಿರ್ತಾರೆ ಹುಡುಗರನ್ನ, ಅವ್ರು ಅದನ್ನ ಅಪ್ಡೇಟ್ ಮಾಡ್ತಾರೆ. Simply look here, the Hindu, the Hindu click ಮಾಡಿದ್ವಿ, the Hindu open ಆಯಿತು. ಇಲ್ಲಿ ನೋಡ್ರಿ ನ್ಯೂಸು. ನೀವು ರೀಲ್ಸ್ ಸ್ಕ್ರಾಲ್ ಮಾಡ್ತಿರ್ತೀರಿ, ನಾವು ಸ್ಕ್ರಾಲ್ ಮಾಡ್ತೀವಿ, ನ್ಯೂಸ್ ಸ್ಕ್ರಾಲ್ ಮಾಡ್ತೀವಿ. ಇಲ್ಲಿ ನಾಲೆಡ್ಜ್ ಬಂತು ಟಕ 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 ಟಕ. ನೋಡ್ರಿ, Satyapal Malik premiers raided CBI helicopter corruption case ಅಂತ. ಅಲ್ಲಿ ಹೆಲಿಕಾಪ್ಟರ್ ಕರಪ್ಷನ್ ಕೇಸ್, ಹೆಲಿಕಾಪ್ಟರ್ ಗೊತ್ತಾಯ್ತು, ಕೇಸ್ ಗೊತ್ತಾಯ್ತು. ಕೆಲವೊಬ್ರಿಗೆ ಇಲ್ಲಿ ಕರಪ್ಷನ್ ಗೊತ್ತಾಗಿಲ್ಲ. ಡಿಕ್ಷನರಿ ಹುಡುಕ್ರಿ, ಕರಪ್ಷನ್ ಇನ್ ಕನ್ನಡ ಅಂತ ಹೊಡೀರಿ, ಅವಾಗ ಬರುತ್ತೆ ಭ್ರಷ್ಟಾಚಾರ. ಅಲ್ಲಿಗೆ ಭ್ರಷ್ಟಾಚಾರ ಪ್ರಕರಣದಲ್ಲಿ ಒಬ್ಬನ್ನ ಅರೆಸ್ಟ್ ಮಾಡೋಕ್ಕೆ CBI ರೆಡಿಯಾಗಿದೆ. ಹಿಂಗೆ ನೋಡ್ತಾ ಇದ್ದಂಗೆ ಇಂಗ್ಲೀಷ್ ಬರುತ್ತೆ. ಇಂಗ್ಲೀಷ್ ಪೇಪರ್ ಕನ್ನಡ ಪೇಪರ್ ಓದ್ತಾ ಇದ್ರೆ ನೀವು ಅಮೇರಿಕಾದಲ್ಲಿ ಹೋಗಿ ಮಾತಾಡಕ್ ಬಿಟ್ಟರು ಮಾತಾಡ್ತೀರಿ, ಅಷ್ಟು ಇಂಗ್ಲೀಷ್ ಬಂದ್ಬಿಡುತ್ತೆ, ಭಯ ಪಡಂಗೆ ಇಲ್ಲ. ಜೀವನ ಪೂರ್ತಿ ಕನ್ನಡ ಮೀಡಿಯಂ ಸ್ಟೂಡೆಂಟ್ ನಾನು. ಯುನಿಸೆಫ್, UGC, ಯುನೆಸ್ಕೋದವ್ರ ಜೊತೆ ನಾನು ಡಿಸ್ಕಸ್ ಮಾಡ್ತೀನಿ 1 to 1, ಭಯನೇ ಪಡಲ್ಲ. Because English ಬರೋದು ನೀವೇನು ಅದಕ್ಕೇನು ದೊಡ್ಡ ಕೋರ್ಸ್ ಜಾಯ್ನ್ ಆಗಬೇಕಾಗಿಲ್ಲ. ದಿನ ಇಂಗ್ಲೀಷ್ ನೋಡ್ತಾ ಇರಬೇಕು, ದಿನ ಇಂಗ್ಲೀಷ್ ಕೇಳಿಸ್ಕೋಬೇಕು. ಯಾವತ್ತಾರು ನೀವು ಟೈಮ್ಸ್ now, India today ನಿಮ್ಮನೆ ಚಾನಲಲ್ಲಿ ಬರುತ್ತೆ, ಹಾಕಿದ್ದೀರಾ ನೀವು? ಇಲ್ಲ. ಹಾಕದೆ TV9, Suvarna news ಬಂದರೆ, ಇಲ್ಲ ಪಬ್ಲಿಕ್ TV, ಅದು ನೋಡಿದ್ರೆ ಪುಣ್ಯ ನಮ್ದು ಅರ್ಧ. ನೀವು ನೋಡೋದು ಯಾವುದು? Zee Kannada, dance Kannada dance, DKD, ಇವು ಇಲ್ಲ ತೆಲುಗು ಚಾನಲ್ಗಳು ಹಾಕೊಂಡು ಕೂತಿರ್ತೀರ. ಮಿನಿಮಲಿಸಮ್ ಕಡಿಮೆ ಮಾಡ್ಕೊಳ್ರಿ, ಆ ಕಡಿಮೆ ಜೊತೆ ಬದುಕ್ರಿ.